ಯಮಗಕ್ಕು ಧರ್ಮರಾಯ ಸುಖಿ ಎಂದು ಕೇಳಿದರ ಸಾಕು.
ಏ ಅದು ಬೇರೆ ಪ್ರಸಂಗದ್ದು ಪುಣ್ಯಾತ್ಮ.
ಅದನ್ನು ನಾನು ಈ ಸಲ ತಿರುಗಿಸಿ ಬರ್ದಿದ್ದೆ.
ಅದು ಸಂಧಾನದಲ್ಲಿ ಧರ್ಮರಾಯ ಹೇಳಿದ್ದು.
ಅದು ಅವ ಹೇಳಿದ್ದು ಕೌರವ ಸುಖಿ ಎಂದು ಕೇಳಿದರೆ ಸಾಕು.
ಹೀಗೆ ಬೇಡ ಅಂತಂದ್ರೆ ನಮಗೇನು ಚಟ ಉಂಟ ಇಲ್ಲಿ ಯುದ್ಧ ಮಾಡುವುದು? ಹ, ಇದೋ ನನ್ನ ಕೈಗೆ ಕಟ್ಟಿದಂತಹ ವೀರ ಕಂಕಣವನ್ನು ಕಡಿದಿದ್ದೇನೆ ನಿನ್ನ ಮೋದುರಿಗೆ.
ಇದು ನಿನ್ನ ಕೈಯಲ್ಲ, ಇದು ನಿನ್ನ ಕಾಲು
ಮತ್ತೆ ಏ ಕಾಲಿದ್ದ ಇದು ಕೈ.
ಅಲ್ಲ.
ಏನು ಕುಕ್ಕುಟ ಕುಕ್ಕುಟಕ್ಕೆ ಗಾಳಿ ಹಾಕುದಾ?
ಮತ್ತೆ ಶು ಮತ್ತೆ ಪ್ರಾರಂಭ
ಯಾವುದು ಕುಕ್ಕುಟಕ್ಕೆ ಹಾಗ ಗಾಳಿ ಹಾಕುದು?
ಮತ್ತೆಂತದ್ದು? ಮತ್ತೆ ಹೇಗೆ?
ನೋಡಿ,
ಒಳ್ಳೆ ಅನುಭವಿ,
ಅದೇ ನಾನು ಹಾಕಿದ್ದೇನೆ ಅಂತಲ್ಲ, ಅದಕ್ಕೆ ಹಾಗೆ ಗಾಳಿ ಹಾಕು.
ಮತ್ತೆ ನೆನಪು ಮಾಡ್ತಾರೆ.
ಒಳ್ಳೆ ಅನುಭವ ಉಂಟು.
ಎಂತದ ಅನುಭವ?
ಸುಯೋಧನ, ರಣದಾರುಣಿಗೆ ಯಾಕೆ ಬಂದೆ?
ನೀನು ಏನ್ ಮಾಡ್ತಿರುವೆ?
ನಾನು ಹೋರಾಡ್ತಾ ಇದ್ದೇನೆ ಘಟೋತ್ಕಚನ ಜೊತೆಯಲ್ಲಿ.
ಯಾರನ್ನು? ಯಾಕೆ?
ಯಾಕೆ ಅಂತ ಹೇಳಿದ್ರೆ ನಿನಗೆ ಬೇಕಾಗಿ.
ಯಾರು ಘಟೋತ್ಕಚ?
ಹ? ಘಟೋತ್ಕಚ ರಾಕ್ಷಸ.
ಏನು ಹಾಗೆ?
ಹ?
ಯಾಕೆ ಜಗಳ?
ಕೌರವ ಪಾಂಡವರ ಯುದ್ಧ
ಎಂತದಕ್ಕಾಗಿ?
ರಾಜ್ಯಕ್ಕೆ ಬೇಕಾಗಿ.
ಯಾರಿಗೆ ಬೇಕಾ ರಾಜ್ಯ ಸುಮ್ಮನೆ?
ಹ?
ಮೂಳೆ ಮಾಂಸಗಳು
ಹ?
ನಾಳೆ ಏನಾಗಿ ಹೋಗ್ತದೆ ಅಂತ ಯಾರಿಗೆ ಗೊತ್ತುಂಟು?
ಇವನದ್ದೊಂದು ಬೇರೆ.
ಇದೆಂಥದ್ದು?
ಅದು ಹೆಬ್ಬೆರಳು,
ಇದನ್ನು ಅಂಗುಟ ಅಂತ ಹೇಳ್ತಾರೆ.
ಅಂಗುಟ.
ನನ್ನ ಆತ್ಮ ಇರುವುದಿಷ್ಟೇ.
ಹೌದಾ? ಇಷ್ಟು ದೊಡ್ಡ ದೇಹಕ್ಕೆ ಅಷ್ಟು ಸಣ್ಣ ಆತ್ಮ.
ಅವರವರ ಹೆಬ್ಬೆರಳು ಎಷ್ಟುಂಟು ಅಷ್ಟು ದೊಡ್ಡ ಆತ್ಮ ಅಂತ ಲೆಕ್ಕ
ಹಾ, ಹಾಗಾದ್ರೆ ನನ್ನ ಆತ್ಮ ನಿನ್ನ ಆತ್ಮಕ್ಕಿಂತ ದೊಡ್ಡದು.
ಇರಲಿ. ಆ ಆತ್ಮ ಏನ್ ಹೇಳ್ತದೆ?
ಹಾ, ಏನ್ ಹೇಳ್ತದೆ?
ನೊಣಮೀಸೆಯ ಹುಲು ಹೆಜ್ಜೆಗಳ ಬಲ್ಲವ, ಯಾರನ್ನು ಯಾಕೆ ವಂಚಿಸ್ತಾ ಇರುವೆ ನೀನು?
ಹಾ ಹಾ
ನಿನ್ನನ್ನು ನೀನೇ ವಂಚಿಸುತ್ತಿರುವೆಯ ಕರ್ಣ.
ಹಾ ಏನು?
ಯಾರ್ಯಾರ ಗಂಟು ಮುಳುಗಿಸಬಹುದು, ಆದರೆ ತಲೆ ತಿಂಬಿಗೆ ತಲೆ ಕೊಟ್ಟು ಒಂದು ಕ್ಷಣ ಕಣ್ಣು ಮುಚ್ಚಿದಾಗ ಎಲ್ಲ ನಮ್ಮ ಲೆಕ್ಕ ನಮಗೆ ಹೇಳ್ತದೆ.
ಹಾ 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 ಹೌದಾ?
ಆ ಇಷ್ಟು ಮುಳುಗಿಸಿದ್ಯಾ, ಇಲ್ಲದಿದ್ರೆ ಗಂಟು ನೋವು.
ಹಾ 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 ಹಾ
ಹೆಚ್ಚು ಗಂಟು ನೋವು ಯಾರಿಗೆ ಗೊತ್ತುಂಟ?
ಯಾರಿಗೆ?
ಬಾಕಿದವರ ಗಂಟು ಮುಳುಗಿಸಿದವರಿಗೆ.
ನೀನು ಮೊನ್ನೆ ಗಂಟು ನೋವು ಅಂತ ಹೇಳ್ತಾ ಇದ್ದಿ.
ಯಥಾರ್ಥಕ್ಕಾದ್ರು ಯಥಾರ್ಥಕ್ಕಾದ್ರು ಸ್ವಲ್ಪ ಪಾಲು ನಿನಗೂ ಉಂಟು.
ಹಾ ಹಾ
ಪಾಲು ಕೊಟ್ಟಿದ್ದೇನಲ್ಲ, ಪಾಲು ಕೊಟ್ಟಿದ್ದೇನಲ್ಲ ಅಂಗರಾಜ್ಯ ನನ್ನದ್ದ.
ಹಾ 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 ಏ
ದೊರೆತನ ಸುಡಲಿನ್ನು ಬಡತನ ಯಮಗಕ್ಕು ಧರ್ಮರಾಯ ಸುಖಿ ಎಂದು ಕೇಳಿದರ ಸಾಕು.
ಅದು ಬೇರೆ ಪ್ರಸಂಗದ್ದು ಪುಣ್ಯಾತ್ಮ.
ಅದನ್ನು ನಾನು ಈ ಸಲ ತಿರುಗಿಸಿ ಬರ್ದಿದ್ದೆ.
ಅದು ಸಂಧಾನದಲ್ಲಿ ಧರ್ಮರಾಯ ಹೇಳಿದ್ದು.
ಅದು ಅವ ಹೇಳಿದ್ದು ಕೌರವ ಸುಖಿ ಎಂದು ಕೇಳಿದರೆ ಸಾಕು.
ಹಾ ಯಾವುದು?
ನಾನು ಈ ಸಲ ಬೇರೆ ಧರ್ಮರಾಯ ಸುಖಿ ಎಂದು ಕೇಳಿದರೆ ಸಾಕು.
ಎಷ್ಟು ಒಳ್ಳೆಯವರು.
ಹಾ
ಎಂಥ ಧರ್ಮರಾಯ, ಸಜ್ಜನ ಪರೋಪಕಾರಿ.
ಹಾ ಅಯ್ಯೋ.
ಅಯ್ಯೋ, ನಮ್ಮ ಮನೆಯ ದನವನ್ನು ಯಾರೋ ಕದ್ದುಕೊಂಡೋದ್ರು.
ಹಾ ಹಾ
ದನ ಮಾತ್ರ ಕೊಂಡೋದ್ರ, ಅದಕ್ಕಿಟ್ಟ ಹಿಂಡಿ ಹುರುಳಿ ಯಾರೂ ಕೊಡ್ಲಿಲ್ವ ಅವರಿಗೆ, ಅದನ್ನೊಮ್ಮೆ ಕಟ್ಟಿಕೊಂಡೋದ್ರು.
ಹಾ ಹಾ
ಪಾಪ ದನಕರುಗಳು ಹಸಿಯಲ್ಲಿ ಸತ್ತಾವು. ಅಂತಹ ನಿಸ್ಪೃಹ.
ಹೋ ಹೋ ಹೋ
ಒಂದು ಕೆನ್ನೆಗೆ ಹೊಡೆದರೆ ಮತ್ತೊಂದು ಕೆನ್ನೆಯನ್ನು ತೋರಿಸುವಂತಹ ಸಜ್ಜನ, ತನ್ನ ಪ್ರಾಮಾಣಿಕತೆಯನ್ನು, ತನ್ನದ್ದಾಗಿರುವಂತಹ ನಿಷ್ಠೆಯನ್ನು, ಜೀವನದ ಸಚ್ಚಾರಿತ್ರೆಯನ್ನು ತೋರಿಸುವುದಕ್ಕೆ ವಿರಾಟನ ಅರಮನೆಯಲ್ಲಿ ಆ ವಿರಾಟನ ಕೈಯಿಂದ ಪೆಟ್ಟುತಿಂದ.
ಹಾ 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 ಹಾ
ವಿರಾಟನ ಸಂತೋಷಕ್ಕಾಗಿ ಇವ ಯಾವಾಗಲೂ ಜೂತಾಡುವುದಂತೆ ಅವನಲ್ಲಿ.
ಹಾ
ಜೂತದಲ್ಲಿ ಕೊಲ್ಲು ಗೆಲ್ಲುವುದು ಇವನೇ.
ಹಾ
ಸೋಲ್ತಾ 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 ಒಂದು ದಿವಸ ವಿರಾಟ ತನ್ನ ಜೂತದ ಕರಂಡಕವನ್ನು ತೆಗೆದು ಇವನ ಹಣೆಗೆ ಠೋಂಕ ಅಂತ ಒಂದು ಪೆಟ್ಟು ಬಡಿದನಂತೆ.
ಹಾ ಹಾ ಹೇಗೆ?
ಠೋಂಕ್. ತಲೆಯೊಡೆದು ಹಣೆಯೊಡೆದು ರಕ್ತ ಸೂಸಲು.
ಹಾ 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 ಹಾ
ಹತ್ತಿರದಲ್ಲಿದ್ದವರು ಬಟ್ಟೆ ಒತ್ತಿ ಹಿಡಿದ್ರಂತೆ.
ಏ
ಇಲ್ಲದೆ ಇದ್ರೆ ಅವರ ರಕ್ತ ಭೂಮಿಗೆ ಬಿದ್ದರೆ ಬೀಳಿಸಿದವರನ್ನು ಕೈಕಾಲು ಕಡಿತೇವೆ, ತಲೆ ಕಡಿತೇವೆ, ಜೀವ ತೆಗೀತೇವೆ ಅಂತ ಪ್ರತಿಜ್ಞೆ ಉಂಟಂತೆ.
ಹಾ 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 ಹಾ
ಅಂತಹ ಒಬ್ಬ ಯೋಗಿ ಅವ ಯಾರು?
ಹಾ ಯಾರು?
ಅವನಿಗಾಗಿ ಏನನ್ನೂ ಮಾಡಿದ್ದಾನೆಯೇ?
ಹಾ
ಅವನ ಮಡದಿಯ ಸೀರೆಯ ಸೆರಗಿಗೆ ಕೈ ಕೊಟ್ಟವನನ್ನಾದರೂ ಅವ ಕ್ಷಮಿಸ್ತಾನೆ ಅಂತಾದ್ರೆ, ಏಕಪ್ಪ, ನಾನೊಂದು ಮನಸ್ಸು ಮಾಡಿದ್ದೇನೆ.
ಹಾ ಹಾ ಯಾರಲ್ಲಿ?
ಇದು ನಿನ್ನ ಕೈಯಲ್ಲ, ಇದು ನಿನ್ನ ಕಾಲು
ಮತ್ತೆ ಏ ಕಾಲಿದ್ದ, ಇದು ಕೈ.
ಅಲ್ಲ. ನಾನು ಧರ್ಮರಾಯನಲ್ಲಿ ಹೋಗಿ
ಹಾಗಾದ್ರೆ ಧರ್ಮರಾಯನ ಕಾಲು ನನ್ನ ಕೈ ಅಲ್ವಾ?
ಹಾಗಲ್ಲ, ನಾನು ಕ್ಷಮೆ ಕೇಳುದು.
ಹಾ ಹಾ ಹಾ
ಅಣ್ಣ, ಕೋಪವೇ ನಿನಗೆ? ನನ್ನ ಮೇಲೆ ನಿನಗೇನಾದರೂ ಮುನಿಸೆ?
ಹಾ
ನಿನ್ನ ಚರಣ ಸೇವೆಯನ್ನು ಮಾಡುತ್ತಾ ನನ್ನ ಜೀವಿತಾವಧಿಯ ಉಳಿದ ಆಯುಷ್ಯವನ್ನು ಕಳೆಯಬೇಕು ಅಂತ ಇದ್ದೇನೆ.
ಹಾ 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 ಹಾ
ಬೇಡಣ್ಣ, ಬೇಡ. ಯುದ್ಧ ಸಲ್ಲದು. ಯಾಕೆ, ಯಾರಿಗಾಗಿ? ಬೇಡ, ಬೇಡ, ಯುದ್ಧ ಬೇಡ.
ಮುಚ್ಚಾಲಾಯ್
ಗೆಳೆಯದರ ಕೋಪದಲ್ಲಿ ನುಡಿದ ಎಂಬನು ತರುವುದೇಕೆಗಳು ವಿರೋಧಗಳ.
ರಣಹೇಡಿ ನಪುಂಸಕ, ನಿನ್ನನ್ನೊಬ್ಬ ನನ್ನ ಒಡೆಯ ಅಂತ ಹೇಳುವುದಕ್ಕೆ, ನನ್ನ ಆತ್ಮೀಯ ಅಂತ ಹೇಳುವುದಕ್ಕೆ ನನಗೆ ಬೇಸರವಾಗುತ್ತಾ ಉಂಟು. ಎಂತಹ ಮಾತುಗಳನ್ನು ಆಡ್ತಾ ಇದ್ದೀಯೋ? ನಿನ್ನ ಸ್ವಾಭಿಮಾನಕ್ಕೆ ಬೇಕಾಗಿ, ನಿನ್ನ ಸ್ವಾಭಿಮಾನದ ಪ್ರತೀಕವಾಗಿ ಭಾರತ ಹವ ಸಂಘಟಿಸಿದ್ದು ಈಗ ನಿನಗೆ ಬೇಡ. ನಿನಗೆ ಬೇಡ ಅಂತಂದ್ರೆ ನಮಗೇನು ಚಟ ಉಂಟ ಇಲ್ಲಿ ಯುದ್ಧ ಮಾಡುವುದು? ಹ, ಇದೋ ನನ್ನ ಕೈಗೆ ಕಟ್ಟಿದಂತಹ ವೀರ ಕಂಕಣವನ್ನು ಕಡಿದಿದ್ದೇನೆ. ನಿನ್ನ ಮಗುವಿಗೆ ಧನುರ್ಬಾಣ ಬೇರೆ ಕೇಡು, ನಿನ್ನ ನಿನಗೆ ಇಟ್ಟುಕೋ. ನಾನು ಹೋಗಿ ಬಿಡದಿಯಲ್ಲಿ ಮುಸುಕು ಹಾಕಿ ಮಲಗ್ತೇನೆ. ಬಂದು ಯಾರಾದ್ರೂ ಎಬ್ಬಿಸಿದ್ರೆ ಕೊಂದೇನು ಪಾಪಿ.
ಬಿಸಿ ಆಯ್ತು, ಬಿಸಿ ಆಯ್ತು ಕರ್ಣನಿಗೆ.
ಕೋಪ ಇದ್ದದಕ್ಕೆ ನಾನೇನು ಮಾಡಬೇಕು?
ಅಲ್ಲ, ಅಲ್ಲಿಂದ ಬರುವಾಗ ತಕೊಂಡು ಬರುವುದು, ಸಿಕ್ಕಿದ ಜಾಗದಲ್ಲಿ ಬಿಸಾಡಿ ಹೋಗುದು, ಮಾರನೇ ದಿವಸ ಅದು ಕೊಡು. ಇವರ ಅಪ್ಪನ ಹೆಕ್ಕಿಡ್ಲಿಕ್ಕೆ ಜನ ಇಲ್ಲಿ.
ಒಂದು ಬೈಗುಳ ಕೇಳಿದ್ರೆ
ಮನುಷ್ಯರಾದವರು ಉಂಟಲ್ಲ, ತೂತು ಗೆರಸೆ ಎಲ್ಲಾದರೂ ಮುಖ ಮುಳುಗಿಸಿ ಸತ್ತಾರು.
ಕೌರವ ಕೌರವನೇ.
ಯಾರಿಗೆ ಬೈದದ್ದು? ಕೌರವನಿ, ನನಗಲ್ಲ.
ಹ್ಮ್.